ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ವಾತಿ. ಇವತ್ತು ನಾನು ನಿಮಗೆ ಜಾಬ್ಸ್ನ ಹೇಗೆ ಮಲ್ಟಿಪಲ್ ಪ್ಲಾಟ್ಫಾರ್ಮಲ್ಲಿ ಹುಡುಕಬೇಕು ಅನ್ನೋ ಒಂದು ಇನ್ಫಾರ್ಮೇಷನ್ನ ಕೊಡೋಕ್ಕಂತ ಬಂದಿದ್ದೀನಿ. ಇದರಲ್ಲಿ ನೀವು ಯಾವ ಥರ ಜಾಬ್ ಹುಡುಕಬೇಕು, ಇಂಟರ್ನ್ಶಿಪ್ ಹುಡುಕಿ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡ್ತಾ ಇದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಎರಡು ಇಂಪಾರ್ಟೆಂಟ್ ಥಿಂಗ್ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಬಂದ್ಬಿಟ್ಟು, ನೀವು ಯಾವುದೇ ಜಾಬ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಪರ್ಟಿಕ್ಯುಲರ್ ಸ್ಕಿಲ್ಸ್ ಇರಲೇಬೇಕಾಗುತ್ತೆ. ವಿತೌಟ್ ಸ್ಕಿಲ್ ನೀವೇನಾದರೂ ರೆಸ್ಯೂಮೆ ಹಾಕ್ಬಿಟ್ಟು ಜಾಬ್ ಅಪ್ಲೈ ಮಾಡಿದ್ರೆ ನೀವೇನೇ ಅಂದ್ರೂ ಕೂಡ ನಿಮಗೆ ಕೆಲಸ ಸಿಗಲ್ಲ. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು, ಯಾವ್ದಾದ್ರು ಸ್ಕಿಲ್ ಕಲಿತಾ ಕಲಿತಾನೆ ನೀವು ಜಾಬ್ನ ಅಪ್ಲೈ ಮಾಡಬೇಡಿ. ಕಂಪ್ಲೀಟ್ ಕಲ್ತು, ಅಂದರೆ 70ರಿಂದ 80% ಆ ಸ್ಕಿಲ್ನ ಕಲ್ತ ಮೇಲೆ ಕೂಡ ನೀವು ಜಾಬ್ಗೆ ಅಪ್ಲೈ ಮಾಡಬೇಕು, ಆಯಿತಾ? ಸೊ ಇವೆರಡು ಇಂಪಾರ್ಟೆಂಟ್ ಥಿಂಗ್ನ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಇವಾಗ ನಮ್ಮ ಮೇನ್ ಕಾನ್ಸೆಪ್ಟ್, ನೀವು ಯಾವ ಪ್ಲಾಟ್ಫಾರ್ಮಲ್ಲಿ ಜಾಬ್ನ ಹುಡುಕಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ನೀಟಾಗಿ ಕಂಪ್ಲೀಟ್ ಡೀಟೇಲ್ ಆಗಿ ನಾವು ಡಿಸ್ಕಷನ್ ಮಾಡೋಣ. ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ಎಲ್ಲರ ಫೇವ್ರೆಟ್ ಹಾಗೆ ತುಂಬ ಈಸಿಯಾಗಿ ನಿಮಗೆ ಜಾಬ್ ಸಿಗೋ ಪ್ಲಾಟ್ಫಾರ್ಮ್ ಅಂದರೆ ಲಿಂಕ್ಡ್ಇನ್. ಹೌದು, ಇನ್ ಕೇಸ್ ನೀವೇನಾದರೂ ಲಿಂಕ್ಡ್ಇನಲ್ಲಿ ಇನ್ನು ಪ್ರೊಫೈಲ್ ಕ್ರಿಯೇಟ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಕ್ರಿಯೇಟ್ ಮಾಡ್ಕೊಳ್ಳಿ. ನೀವು ಲಿಂಕ್ಡ್ಇನ್ ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಜಾಬ್ಸ್ ಅಂತ ಹೇಳಿ ಒಂದು ಆಪ್ಷನ್ ಇರುತ್ತೆ, ಆಯ್ತಾ? ಅಲ್ಲಿ ಹೋಗಿ ನೀವು ಓಪನ್ ಮಾಡ್ಕೊಳ್ಳಿ. ಜಾಬ್ಸ್ ಅಲ್ಲಿ ಇಲ್ಲಿ ಟೈಟಲ್, ಸ್ಕಿಲ್ ಅಥವಾ ಕಂಪ್ನಿ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಹೋಗಿ ಸರ್ಚ್ ಮಾಡಿ. ಇವಾಗ ನಾನು ಸಾಫ್ಟ್ವೇರ್ ಡೆವಲಪರ್ ಅಂತ ಹೇಳಿ ಸರ್ಚ್ ಮಾಡ್ತೀನಿ ಜಸ್ಟ್, ಇಲ್ಲಾಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಲಿ, ನಾನು ಯಾವುದೇ ಒಂದು ಎರಡರಲ್ಲಿ ಸಾಫ್ಟ್ವೇರ್ ಡೆವಲಪರ್ನ ನಾನು ಚೂಸ್ ಮಾಡಿದೆ. ಆಮೇಲೆ ಇಲ್ಲಿ ಲೊಕೇಶನ್ ಕೊಟ್ಟಿದ್ದಾರೆ, ನಿಮಗೆ ಯಾವ ಬೇಕು? ನಾನು ಬೆಂಗಳೂರು ಲೊಕೇಶನ್ ಕೊಡ್ತಾ ಇದ್ದೀನಿ. ನೋಡಿ, ನೀವು ಹಾಕಿದ ತಕ್ಷಣ ಎಷ್ಟೊಂದು ಜಾಬ್ ಅಪ್ಡೇಟ್ಸ್ಗಳು ಇಲ್ಲಿ ಇದೆ. ಅಲ್ಲಿ ಇವಾಗ ರೀಸೆಂಟ್ ಆಗಿ ಯಾವ್ಯಾವ ಜಾಬ್ ಪೋಸ್ಟ್ ಆಗಿದೆ ಅಂತ ಹೇಳಕ್ಕೆ ಏನ್ ಮಾಡಬೇಕು? ಇಲ್ಲಿ ನೋಡಿ, ಡೇಟ್ ಪೋಸ್ಟೆಡ್ ಅಂತ ಇರುತ್ತಲ್ಲ, ಅಲ್ಲಿ ಪಾಸ್ಟ್ 24 ಅವರ್ಸ್. ಇಲ್ಲಿ ನೋಡಿ, 2K+ ರಿಸಲ್ಟ್ನ ನಿಮಗೆ ತೋರಿಸ್ತಾ ಇದೆ. ಇಷ್ಟೊಂದು ಜಾಬ್ ಆಪರ್ಚುನಿಟೀಸ್ ಇದೆ, ಆದ್ರೆ ಎಲ್ಲರೂ ಅಂತ ನಿಮಗೆ ಜಾಬ್ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ ಬರ್ತೀರಾ. ನಾವು ಹುಡ್ಕೋ ಮೆಥಡ್ನ ನೀಟಾಗಿ ತಿಳ್ಕೊಳ್ಳಿ, ಆಯ್ತಾ? ಇಲ್ಲಿ ಶೋ 2K+ result ಅಂತ ಕೊಡ್ತೀನಿ ನಾನು. ಇದ್ರ ಜೊತೆಗೆ ನೋಡಿ, ನಿಮಗೆ ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಪ್ರೊವೈಡ್ ಮಾಡಿರ್ತಾರೆ. ಇಲ್ಲಿ ಏನಿದೆ, ಯಾವುದೋ ಇನ್ಫಾರ್ಮೇಟಿವ್ ಡೆವಲಪರ್ ಅಂತ ಕೇಳಿದ್ದಾರೆ. ಈ ಜಾಬಲ್ಲಿ TCS is hiring ಅಂತ ಕೂಡ ಕೊಟ್ಟಿದ್ದಾರೆ. ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ನಿಮಗೆ, ಯಾವ್ಯಾವ ಸ್ಕಿಲ್ಸ್ ಬೇಕು ನಿಮಗೆ, ನಿಮ್ಮ ಎಜುಕೇಷನ್ ಏನಿರಬೇಕು, ಪ್ರಿಫರ್ಡ್ ಅವ್ರು ಏನೇನು ಪ್ರಿಫರ್ ಮಾಡ್ತಾ ಇದ್ದಾರೆ, ಹಾಗೆ ಟೆಕ್ನಿಕಲ್ ನಾಲೆಡ್ಜ್ ಏನು ಬೇಕು, ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ನೀವೇನಾದರೂ ನಿಮ್ಮ ಲಿಂಕ್ಡ್ಇನ್ ಪ್ರೊಫೈಲ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ರೆ ಇಲ್ಲಿ ನೋಡಿ, ಈಸಿ ಅಪ್ಲೈ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಈಸಿಯಾಗಿ ನೀವು ವಿತೌಟ್ ಎನಿ ಪ್ರಾಬ್ಲಮ್ ತುಂಬ ಈಸಿಯಾಗಿ ಜಾಬ್ನ ಅಪ್ಲೈ ಮಾಡ್ಕೊಬೋದು. ಜೊತೆಗೆ ಇನ್ ಕೇಸ್ ನಿಮಗೆ ಇವಾಗ ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಫ್ರೆಷರ್ ಏನಾದರೂ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇಲ್ಲಿ ನೋಡಿ, ಎಕ್ಸ್ಪೀರಿಯನ್ಸ್ ಲೆವೆಲ್ ಕೇಳಿದ್ದಾರೆ. ನೀವಿಲ್ಲಿ ಇಂಟರ್ನ್ಶಿಪ್ ಹುಡುಕ್ತಿದ್ರೆ ಇಂಟರ್ನ್ಶಿಪ್ ಕೊಡ್ಕೊಬೋದು, ಇಲ್ಲ ಎಂಟ್ರಿ ಲೆವೆಲ್ನ ಹುಡ್ಕೊಬೋದು, ಅಸೋಸಿಯೇಟ್ ಯಾವ ರೇಂಜಿಗೆ ಬೇಕು ಅದನ್ನು ನಾವು ಚೂಸ್ ಮಾಡ್ಕೊಬೋದು. ಇಲ್ಲಿ ನಾನೇನು ಕೊಡ್ತೀನಿ, ಎಂಟ್ರಿ ಲೆವೆಲ್ ಕೊಡ್ತೀನಿ. ಈ ಜಾಬು ಫ್ರೆಷರ್ಗೆ, ಆಯಿತಾ? ಇಲ್ಲಿ ನೋಡಿ, ನಮಗೆ 512 ರಿಸಲ್ಟ್ ತೋರಿಸ್ತಾ ಇದೆ. 512 ಜಾಬ್ ಓಪನಿಂಗ್ಸ್ ಬರೀ ಫ್ರೆಷರ್ಸ್ಗೆ ಇದೆ. ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ನೋಡಿ ಅಕ್ಸೆಂಚರ್ ಬಂತು. ಅಕ್ಸೆಂಚರಲ್ಲಿ ಏನೇನು ಡೀಟೇಲ್ಸ್ ಕೊಟ್ಟಿದ್ದಾರೆ ಎಲ್ಲ ಓದ್ಕೊಳ್ಳಿ. ಮಿನಿಮಮ್ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ತಗೊಂತಾರೆ. ಇವೆಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ನೀವು ನೋಡ್ಕೊಬೋದು. ಇನ್ ಕೇಸ್ ನಿಮಗೆ ಏನಾದರೂ ವರ್ಕ್ ಫ್ರಮ್ ಹೋಮ್ ಜಾಬ್ ಬೇಕು, ನಾನು ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಇಲ್ಲಿ ರಿಮೋಟ್ ಅನ್ನೋ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡಿ ಹೈಬ್ರಿಡ್ ಇದೆ. ಹೈಬ್ರಿಡ್ ಅಂತ ಹೇಳಿಬಿಟ್ರೆ ನೀವು ಸ್ವಲ್ಪ 2 ಡೇಸ್ ಆಫೀಸಿಗೆ ಹೋಗಬೇಕು, ಇಲ್ಲ 3 ಡೇಸ್ ಆಫೀಸು, ಮನೇಲಿ ಇನ್ನೂ 2 ದಿನ ಕೆಲಸ ಮಾಡೋದು, ಇದು ಹೈಬ್ರಿಡ್ ಮಾಡಲು. ಆನ್ ಸೈಟ್ ಅಂತ ಹೇಳಿಬಿಟ್ರೆ ಕಂಪ್ಲೀಟ್ಲಿ ನೀವು ವರ್ಕ್ ಫ್ರಮ್ ಆಫೀಸೇ ಇರುತ್ತೆ, ಯಾವುದೇ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಇಲ್ಲಿ ಸಿಗಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ರಿಮೋಟ್ ಅಂತ ಇರುತ್ತೆ. ಇಲ್ಲಿ ರಿಮೋಟ್ ಅಂತ ಕೂಡ ರಿಮೋಟಿಗೆ ಕೊಡ್ತಾ ಇದ್ದೀನಿ ನೋಡಿ. ಶೋ 25 ರಿಸಲ್ಟ್ ಅಂದರೆ 25 ಏನು ಕಂಪ್ನೀಸ್ಗಳಿದೆ ಅವರು ರಿಮೋಟ್ ಜಾಬ್ ಓಪನಿಂಗ್ಸ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿಬಿಟ್ಟು ಫಸ್ಟ್ ಕಾನ್ಫ್ಲುಯೆಂಟ್ ಅನ್ನೋ ಒಂದು ಕಂಪ್ನಿ ಇದೆ. ಎಷ್ಟೊಂದು ಆಪ್ಷನ್ಸ್ ಇದೆ ನೋಡಿ. ನಾವು ಆಪ್ಷನ್ಸ್ ಇರಲ್ಲ ಅಂತ ಅನ್ಕೊಂಡಿರ್ತೀವಿ, ತುಂಬ ಆಪ್ಷನ್ಸ್ ಇದೆ, ಬಟ್ ಹುಡ್ಕೋ ಮೆಥಡು ಚೆನ್ನಾಗಿರ್ಬೇಕು. ಇವಾಗ ಲಿಂಕ್ಡಿನಲ್ಲಿ ಜಾಬ್ ಹುಡ್ಕೋ ಇನ್ನೊಂದು ಆಪ್ಷನ್ ಕೂಡ ನಾನು ತೋರಿಸ್ತೀನಿ ಆಯ್ತಾ. ನೀವು ಪರ್ಟಿಕ್ಯುಲರ್ಲಿ ಡೈರೆಕ್ಟ್ HRಗೆ ಮೆಸೇಜ್ ಮಾಡಿಬಿಟ್ಟು ಕೂಡ, ಇಲ್ಲ ನಿಮ್ಮ ರೆಸ್ಯೂಮೆ ಕಳಿಸಿ ಅವ್ರಿಗೆ ಮೇಲ್ ಕೂಡ ಮಾಡ್ಬೋದು. ಈ ಆಪ್ಷನ್ ನಿಮಗೆ ಲಿಂಕ್ಡಿನಲ್ಲಿ ಸಿಗುತ್ತೆ. ಜೊತೆಗೆ ಯಾವುದಾದ್ರೂ ಕಂಪ್ನಿಲಿ ನೀವು ಅಪ್ಲೈ ಮಾಡಬೇಕು ಅಂದ್ಕೊಂಡಿರ್ತೀರಲ್ಲ, ಆ ಕಂಪ್ನಿ ನೇಮಿಂದ ಅಲ್ಲಿ ಸರ್ಚ್ ಮಾಡಿದ್ರೆ ಆ ಕಂಪ್ನಿಲಿ ಯಾವ್ಯಾವ ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ದಾರೆ ಅವೆಲ್ಲ ತೋರಿಸುತ್ತೆ. ಆ ಡೀಟೇಲ್ಸ್ ತಗೊಂಡು ನೀವೇನು ಮಾಡ್ಬೋದು ಅಂದರೆ ಆ ಪರ್ಟಿಕ್ಯುಲರ್ ಪರ್ಸನ್ಗೆ ಕನೆಕ್ಟ್ ಆಗಿಬಿಟ್ಟು ನನಗೆ ಈ ಜಾಬ್ನ ರೆಫರ್ ಮಾಡಿ ಅಂತ ಕೂಡ ನೀವು ಮೇಲ್ ಹಾಕ್ಬೋದು. ಅದು ಹೇಗೆ ಮಾಡೋದು ತೋರಿಸ್ತೀನಿ ನಾನು. ಫಸ್ಟ್ ನಾನು ಕಂಪ್ನಿ ವರ್ಕ್ ಮಾಡ್ತಿರೋದು ಮಿಂತ್ರಾ, ಸೊ ನಾನು ಮಿಂತ್ರಾದೇ ತಗೊತೀನಿ. ಇಲ್ಲಿ ಮಿಂತ್ರಾ ಕಂಪ್ನಿ ಪೇಜಿಗೆ ನಾನು ಬಂದೆ. ನೀವು ಯಾರು ಬೇರೆ ಕಂಪ್ನಿಗೆ ಬೇಕು ಸರ್ಚ್ ಹೇಗೆ ಮಾಡೋದು ಅಂದರೆ ಇಲ್ಲಿ ಸರ್ಚ್ ಆಪ್ಷನ್ ಇರುತ್ತಲ್ಲ, ಅಲ್ಲಿ ಬಂದ್ಬಿಟ್ಟು ಯಾವುದೇ ಕಂಪ್ನಿ ಡೀಟೇಲ್ಸ್ ಕೊಟ್ಟಿದ್ರು ಅವ್ರ ಪೇಜ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಮಿಂತ್ರಾದಲ್ಲಿ ನೋಡಿ my company about ಅಂತ ಇರುತ್ತೆ. ಅವ್ರೇನಾದ್ರು ನಿಮಗೆ ಪೋಸ್ಟ್ ಹಾಕಿದ್ರೆ ಆ ಪೋಸ್ಟ್ ಕೂಡ ಕಾಣಿಸುತ್ತೆ. ಇಲ್ಲಿ ಜಾಬ್ಸಿಗೆ ಬರೋಣ ನಾವು. ಇಲ್ಲಿ ಜಾಬ್ಸ್ ನೋಡಿ, ಮಿಂತ್ರಾದಲ್ಲಿ ಯಾವ್ಯಾವ ಜಾಬ್ ಓಪನಿಂಗ್ಸ್ ಇದೆ ಅಂತ ಹೇಳಿ ಇಲ್ಲೇ ತೋರಿಸ್ತಾ ಇದೆ ನೋಡಿ. 3 ವೀಕ್ಸ್, 2 ಮಂತ್ಸ್ ಇವೆಲ್ಲ ನೀವು ನೋಡ್ಕೊಬೇಕು ಎಷ್ಟು ದಿನದಲ್ಲಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ನೆಕ್ಸ್ಟ್ ಪೀಪಲ್ ಅಂತ ಬಂದ್ಬಿಟ್ರೆ ನೋಡಿ ಇಲ್ಲಿ ಏನು ನಿಮಗೆ ಎಂಪ್ಲಾಯೀಸ್ ಕಾಣಿಸ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ಮಿಂತ್ರಾದಲ್ಲಿ ಪ್ರೆಸೆಂಟ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ನಿಮ್ಗೇನಾದ್ರೂ ಪ್ರೊಫೈಲ್ ಇವ್ರಿಗೆ ಸೂಟೇಬಲ್ ಇದ್ದರೆ ಡೈರೆಕ್ಟ್ಲಿ ಇವ್ರಿಗೆ ನೀವು ಕನೆಕ್ಟ್ ಆಗ್ಬೋದು. ಇಲ್ಲಿ ಓಪನ್ ಮಾಡಿಬಿಟ್ಟು ಅವ್ರಿಗೆ ಕನೆಕ್ಟ್ ಅಂತ ಆಪ್ಷನ್ ಕೂಡ ನಾವು ಇವ್ರು ಕೊಟ್ಕೊಬೋದು. ಇಲ್ಲ ಅಂದರೆ ನಿಮಗೆ HR ಹತ್ರ ನಾನು ಡೈರೆಕ್ಟ್ಲಿ ಮೇಲ್ ಮಾಡಬೇಕು. ನಾನು ಹ್ಯೂಮನ್ ರಿಸೋರ್ಸ್ ಅಂತ ಹಾಕ್ತೀನಿ. ಹಾಂ ನೋಡಿ, ಮಿಂತ್ರಾದಲ್ಲಿ ಇವರು ಏನಿದ್ದಾರೆ LinkedIn member HRBP at Flipkart. Flipkart ಹಾಗೆ ಮಿಂತ್ರಾ ಎರಡು ಕೂಡ ಮರ್ಜ್ ಆಗಿದೆ, ಸೊ ಅವರಿಬ್ಬರು ಒಂದೇ. ಅದಾದಮೇಲೆ ಇಲ್ಲಿ ಹ್ಯೂಮನ್ ರಿಸೋರ್ಸ್ ಆಗಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಇವರೆಲ್ಲರಿಗೂ ಗೊತ್ತಾಗುತ್ತೆ ನೋಡಿ. HR consultant ಅದು ಮಿಂತ್ರಾ, ಇವರಿಗೆಲ್ಲರಿಗೂ ನೀವು ಡೈರೆಕ್ಟ್ ನೀವು ಕನೆಕ್ಟ್ ಆಗ್ಬೋದು. ಇವಾಗ ಇನ್ನೊಂದು ಆಪ್ಷನ್ ಹೇಳುತ್ತೆ ಆಯಿತಾ. ಇವಾಗ ನೀವು ದೊಡ್ಡ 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 ಕಂಪ್ನಿಗೆ ಹೋಗಿ ಅಪ್ಲೈ ಮಾಡಬೇಡಿ. ಯಾಕಂದರೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ನಾನು. ಡೇಟಾ ಅನಲಿಸ್ಟ್ ಅಂತ ಹಾಕಿದ್ದೀನಿ. ಓಕೆ, ನೀವು ಡೇಟಾ ಅನಲಿಸ್ಟ್ ಅಂತ ಹೊಡೆದ್ರಿ ಇಲ್ಲಿ ನಿಮಗೆ ಎಷ್ಟು ಜಾಬ್ ಆಪರ್ಚುನಿಟೀಸ್ ಇದೆ ಎಲ್ಲ ಬರುತ್ತೆ. ಇಲ್ಲಿ ನೋಡಿ, ಟ್ರೈನಿ ಕಾಗ್ನಿಸೆಂಟಲ್ಲಿ ಹೈರ್ ಮಾಡಿದ್ದಾರೆ. 1 ವೀಕಲ್ಲಿ 100 ಅಪ್ಲಿಕೆಂಟ್ಸ್ ಹಾಕಿದ್ದಾರೆ. ಸೊ 100 ಮೆಂಬರ್ಸಲ್ಲಿ ನಿಮ್ಮ ರೆಸ್ಯೂಮೆ ಏನಾಗಬೇಕು, ತುಂಬ ಡಿಫ್ರೆಂಟ್ ಆಗಿರಬೇಕು. ಅವಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಯಾವ್ಯಾವ ಕಂಪ್ನೀಸ್ ಇದೆ ಹೈಯರ್ ಮಾಡಿ, ಇಲ್ಲಿ ಸ್ವಲ್ಪ ಕೆಳಗಡೆ ಬಂದು ಸರ್ಚ್ ಮಾಡಿ. ಜಾಸ್ತಿ ಕಂಪ್ನಿ ನೇಮ್ ಬೇರೆ ಯಾರಿಗೂ ಗೊತ್ತಿಲ್ವಲ್ಲ ಅಂಥ ಕಂಪ್ನಿಲಿ ಅಪ್ಲೈ ಮಾಡ್ಕೊಳ್ಳಿ. ಅವ್ರು ನಿಮಗೆ ಒಳ್ಳೆ ಪ್ಯಾಕೇಜ್ಗಳನ್ನು ಪ್ರೊವೈಡ್ ಮಾಡ್ತಾರೆ. ಇವಾಗ ನೋಡಿ, ಡೇಟಾ ಅನಲಿಸ್ಟ್ ಎಂಟ್ರಿ ಲೆವೆಲ್ ಇಲ್ಲಿ ಕ್ಲಾನರ್ ಎ ಅಂತ ಇದೆ. ಇಲ್ಲಿ ನೋಡಿ ತುಂಬ ಕಮ್ಮಿ ಅಪ್ಲಿಕೇಶನ್ಸ್ ಬರುತ್ತೆ. ಇಲ್ಲಿ ಗೂಗಲಲ್ಲಿ ನೋಡಿ 100 ಅಪ್ಲಿಕೆಂಟ್ಸ್. ಈ ಥರ ನೀವು ಸರ್ಚ್ ಮಾಡಬೇಕು ಎಷ್ಟು ಜನ ಒಂದೊಂದು ಕಂಪ್ನಿಲಿ ಹೈರ್ ಆಗಿದ್ದಾರೆ.
ಸೊ ಇಷ್ಟ ಆಯ್ತು ಹೇಗೆ ನಾವು ಲಿಂಕ್ಡಿನಲ್ಲಿ ಜಾಬ್ ಹುಡುಕ್ಬೇಕು ಅಂತ ಹೇಳಿ. ಈಗ ಸೆಕೆಂಡ್ ಪ್ಲಾಟ್ಫಾರ್ಮ್ ಬಗ್ಗೆ ಮಾತಾಡೋಣ. ಅದು ಬಂದ್ಬಿಟ್ಟು ವೆಲ್ ಫೌಂಡ್ ಅಂತ ಹೇಳಿ. ಇಲ್ಲಿ ನಿಮಗೆ ಬರೀ ಸ್ಟಾರ್ಟಪ್ ಕಂಪ್ನೀಸ್ಗಳಿರುತ್ತೆ. ಸ್ಟಾರ್ಟಪ್ ಕಂಪ್ನೀಸ್ಗಳಲ್ಲಿ ತುಂಬಾ ಜನ ಅಪ್ಲಿಕೇಶನ್ಸ್ ಹಾಕಲ್ಲ, ಆಯ್ತಾ? ನಿಮಗೆ ಸ್ಟಾರ್ಟಿಂಗ್ ನೀವು ಫ್ರೆಶರ್ ಇದ್ದು ನಿಮ್ಗೆ ಎಲ್ಲೂ ಜಾಬ್ ಸಿಗ್ತಲ್ಲ ಅಂದರೆ ಇಂಥ ಕಂಪ್ನಿಲಿ ಟ್ರೈ ಮಾಡಿ. ಅವಾಗ ಏನಾಗುತ್ತೆ, ನಿಮಗೆ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ವೆಲ್ ಫೌಂಡ್ ಲಿಂಕ್ ಕೂಡ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನಿಮ್ಮ ಬೇಸಿಕ್ ಡೀಟೇಲ್ಸ್ನ ಪ್ರೊವೈಡ್ ಮಾಡಿಬಿಟ್ಟು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅಕೌಂಟ್ ಕ್ರಿಯೇಟ್ ಮಾಡಿ ನಿಮ್ಮ ರೆಸ್ಯೂಮಿನ ಅಪ್ಡೇಟ್ ಮಾಡ್ತಾ ಹೋಗಿ. ನಿಮಗೆ ಇಂಟರ್ವ್ಯೂ ಕಾಲ್ಸ್ ಬಂದೇ ಬರುತ್ತೆ. ನಿಮ್ಮ ಸ್ಕಿಲ್ಸ್ ಯಾವ್ಯಾವ ಥರ ಇರುತ್ತೆ ಅದ್ರ ಮೇಲೆ ನಿಮಗೆ ಇಂಟರ್ವ್ಯೂ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಥರ್ಡ್ ಬಂದ್ಬಿಟ್ಟು ನಮಗೆ ನೌಕರಿ ಇದೆ, Indeed.com ಇದೆ. ಈ ಎರಡರಲ್ಲೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಪರ್ಸನ್ಗೆ ಹೈರ್ ಮಾಡ್ತಾರೆ. ಜೊತೆಗೆ ಫ್ರೆಷರ್ಸು ಕೂಡ ತುಂಬ ಒಳ್ಳೆ ಆಪ್ಷನ್ ಸಿಗುತ್ತೆ. ನೀವು ನೋಡ್ಬಿಟ್ಟು ಅಪ್ಲೈ ಮಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಫೇಕ್ ತುಂಬ ಕಂಪ್ನೀಸ್ಗಳಿರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ನಿಮಗೆ ನೀವು ದುಡ್ಡು ಕೊಟ್ಟು ಟೆಸ್ಟ್ ತಗೊಬೇಕು, ಆ ಟೆಸ್ಟ್ ಸ್ಕೋರ್ ಮೇಲೆ ನಿಮ್ಮನ್ನು ಹೈರ್ ಮಾಡ್ತೀವಿ, 300 ರುಪೀಸ್ ಪೇ ಮಾಡಿ, 600 ರುಪೀಸ್ ಪೇ ಮಾಡಿ ಅಂತ ಕೇಳ್ತಾರೆ. ಅಂಥವಕ್ಕೆಲ್ಲ ನೀವು ಅಪ್ಲೈ ಮಾಡೋಕ್ಕೆ ಹೋಗ್ಬಿಡಿ, ಎಂಟರ್ಟೈನ್ ಮಾಡಲೇಬೇಡಿ. ಜೆನ್ಯೂನ್ ಇರಬೇಕು, ಆಯ್ತಾ? ನೀವು ಯಾವುದೇ ಥರದ ದುಡ್ಡು ಕೊಡಬಾರ್ದು. ಅವ್ರು ನಿಮಗೆ ಹೈರ್ ಕಾಲ್ ಮಾಡ್ತಾರೆ, ಆವಾಗ ಮಾತ್ರ ನೀವು ಆನ್ಸರ್ ಮಾಡಬೇಕು. ಆ ಥರದ್ದು ಕಂಪ್ನಿಗಳಿಗೆ ನೀವು ಅಪ್ಲೈ ಮಾಡಿ, ಬಟ್ ದುಡ್ಡನ್ನ ಮಾತ್ರ ಕೊಡೋಕೆ ಹೋಗ್ಬೇಡಿ. ಇವಾಗ ನಾನು ಫಿಫ್ತ್ ಜಾಬ್ website ಬಗ್ಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಇಂಟರ್ನ್ಶಿಪ್, ಗೌರ್ಮೆಂಟ್ ಅಪ್ರೂವ್ಡ್ ಇಂಟರ್ನ್ಶಿಪ್, ಆಯ್ತಾ? ಇದರ ಹೆಸರು AICTE. ಇಲ್ಲಿ ನಿಮಗೆ ತುಂಬ ಹಲವಾರು ಗೌರ್ಮೆಂಟ್ ರೆಕಗ್ನೈಸ್ಡ್ ಕಂಪ್ನೀಸ್ಗಳು ಲಿಸ್ಟ್ ಮಾಡಿರ್ತಾರೆ. ಇಲ್ಲಿ ನೀವು ಇಂಟರ್ನ್ಶಿಪ್ನ ಅಪ್ಲೈ ಮಾಡ್ಬೋದು. ಹಾಗೆ ನಿಮಗೆ ಅವರು ಸ್ಟಿಪೆಂಡ್ ಕೂಡ ಕೊಡ್ತಾರೆ. It depends ಯಾವ್ಯಾವ ಕಂಪ್ನಿಲಿ ಸ್ಟಿಪೆಂಡ್ ಕೊಡ್ತಾ ಇದ್ದಾರೆ, ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಇದರಲ್ಲೂ ಕೂಡ ಸ್ವಲ್ಪ ಫೇಕ್ಗಳಿರುತ್ತೆ, ಆಯಿತಾ? ನೀವು ದುಡ್ಡು ಕೊಡಿ, ನಾವು ಟ್ರೈನಿಂಗ್ ಕೊಡ್ತೀವಿ, ಹಾಗೆ ಇದು ಮಾಡ್ತೀವಿ ಅಂತ ಇಲ್ಲೂ ಕೂಡ ದುಡ್ಡು ಕೇಳ್ತಾರೆ. ಬಟ್ ನೀವು ಕೊಡೋಕೆ ಹೋಗಬೇಡಿ. ಗೌರ್ಮೆಂಟ್ ಅವರು ಯಾವುದೇ ಥರದ ನಿಮಗೆ ದುಡ್ಡನ್ನ ಚಾರ್ಜ್ ಮಾಡಲ್ಲ, ಫ್ರೀಯಾಗಿ ಇಂಟರ್ನ್ಶಿಪ್ ಕೊಡ್ತಾರೆ. ಇಲ್ಲಿ ನಿಮಗೆ ಟೆಕ್ನಿಕಲ್ ಜಾಬು ಸಿಗುತ್ತೆ, ನಾನ್ ಟೆಕ್ನಿಕಲ್ ಜಾಬ್ ಕೂಡ ಸಿಗುತ್ತೆ. ಇದಾಯ್ತು ನಮ್ಮ AICTE website ಬಗ್ಗೆ. ಇನ್ನು ಕೂಡ ನೆಕ್ಸ್ಟ್ ಮೆಥಡ್ ನೀವೇನು ಮಾಡ್ಬೋದು ಅಂದರೆ DRDO ಅಥವಾ ಇಸ್ರೋ ಅಂತ ದೊಡ್ಡ ದೊಡ್ಡ ಕಂಪ್ನಿಯ ವೆಬ್ಸೈಟಿಗೆ ಹೋಗಿ, ಯಾವುದೇ ಕಂಪ್ನಿ website ಹೋಗ್ಬಿಟ್ಟು ಚೆಕ್ ಮಾಡಿ ಯಾವ್ಯಾವ ಜಾಬ್ ಓಪನಿಂಗ್ಸ್ ಇದೆ, ನೀವು ಇಲ್ಲಿ ಇಂಟರ್ನ್ಶಿಪ್ನ ಅಪ್ಲೈ ಮಾಡ್ಬೋದಾ ಎಲ್ಲ ಚೆಕ್ ಮಾಡಿಬಿಟ್ಟು ಅಪ್ಲೈ ಮಾಡ್ಬೋದು. DRDO ಹಾಗೆ ಇಸ್ರೋ ಅವರ ನಾನು ಅಫಿಷಿಯಲ್ ಪೇಜ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈಗ ತುಂಬ ಪಾಪ್ಯುಲರು ಗೂಗಲಿಗೆ ಹೋಗ್ಬಿಟ್ಟು ಸರ್ಚ್ ಮಾಡಿಬಿಡಿ ಲೇಟೆಸ್ಟ್ ಜಾಬ್, ನಿಮ್ಮ ಫೀಲ್ಡ್ ಯಾವುದು. ನಾನಿವಾಗ ತಗೊತೀನಿ, ನೀವೇನಾದರೂ ನಾನ್ ಟೆಕ್ನಿಕಲ್ ಫೀಲ್ಡ್ ಮಾತಾಡೋಣ, ಆಯಿತಾ? ನಾನ್ ಟೆಕ್ನಿಕಲ್ ಅಂದರೆ voice process, non voice process ಅಥವಾ ಬಿಸ್ನೆಸ್ ಅನಲಿಸ್ಟ್ ಆಗಲಿ, ಚಾರ್ಟ್ ಪ್ರೋಸೆಸ್ ಆಗಲಿ, ಇವೆಲ್ಲ ಏನಾಗುತ್ತೆ ಈ ಟೆಲಿಕಾಮ್ ಜಾಬ್ಸ್ ಇವೆಲ್ಲ ನಿಮಗೆ ಇನ್ನೂ ಈಸಿಯಾಗಿ ಸಿಕ್ಬಿಡುತ್ತೆ. ಗೂಗಲಿಗೆ ಹೋಗ್ಬಿಟ್ಟು ಸರ್ಚ್ ಮಾಡಿ jobs near me, recent job updates, data analyst job openings, ಹಾಗೆ ಟೆಕ್ನಿಕಲ್ ಜಾಬ್ ಓಪನಿಂಗ್ಸ್, ಇಲ್ಲ ಅಂತಂದರೆ voice process job opening, non voice process job openings, ಈ ಥರ ನೀವೆಲ್ಲ ಹಾಕ್ತಾ ಹೋಗ್ಬಿಟ್ರೆ ಅಲ್ಲಿ ನಿಮಗೆ ಲಿಸ್ಟ್ ಬರುತ್ತೆ ಯಾವ್ಯಾವ ಜಾಬ್ಸ್ ಓಪನಿಂಗ್ಸ್ ಇದೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಇನ್ನು ಪರ್ಟಿಕ್ಯುಲರ್ ಆಗಿ ಇನ್ನೊಂದು ಮೆಥಡ್ ಹೆಂಗೆ ಗೊತ್ತಾ, ಇವಾಗ ಒಂದು ಕಂಪ್ನಿ ಇದೆ, ಆ ಕಂಪ್ನಿ ಹೆಸರು ಬಂದ್ಬಿಟ್ಟು ಗೂಗಲ್. ನೀವು ಹೋಗ್ಬಿಟ್ಟು ಗೂಗಲಲ್ಲಿ ಗೂಗಲ್ ಕರಿಯರ್ಸ್ ಅಂತ ಹಾಕಿದ್ರೆ ನಿಮಗೆ ಇಷ್ಟು ಲಿಸ್ಟ್ ಬರುತ್ತೆ, ಜಾಬ್ ಯಾವ್ಯಾವ ಓಪನಿಂಗ್ಸ್ ಇದೆ ಆ ಲಿಸ್ಟ್ ಕೂಡ ಅವರು ಕೊಡ್ತಾರೆ.
ಹಾಗೆ ಈ ವಿಡಿಯೋದಲ್ಲಿ ಇಷ್ಟ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತೋರಿಸ್ತೀನಿ ಅಂದರೆ, ರೆಸ್ಯೂಮೆನ ಹೇಗೆ ಪ್ರಿಪೇರ್ ಮಾಡಬೇಕು, ಒಂದು ಸಿಂಪಲ್ ಹಾಗೆ ನೀಟಾಗಿರೋ ರೆಸ್ಯೂಮೆನ ಯಾವ ಥರ ಬಿಲ್ಡ್ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಂಟ್ರೆಸ್ಟಿಂಗ್ ಇತ್ತು ಅನ್ಕೊಂತೀನಿ. ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಏನು ಮಾಡಬೇಕು? ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಜಾಬ್ ಹುಡುಕ್ತಿದಾರಲ್ಲ, ಅವ್ರಿಗೆಲ್ರಿಗೂ ಒಂದು ಹೆಲ್ಪ್ ಮಾಡೋಕ್ಕೋಸ್ಕರ ನಾನು ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿಗೆ ಇಷ್ಟೇ, ಧನ್ಯವಾದಗಳು.